ನಮಸ್ಕಾರ KR ನಗರ. ಬನ್ನಿ, ಇವತ್ತು ಒಂದು ಸುಂದರವಾದ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ. KR ನಗರ ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ಅಂದರೆ ಇಲ್ಲಿ ಕೋದಂಡರಾಮ ಕೂಡ ಜನಿಸಿದ್ದ, ಸಾರಿ, ಕೋದಂಡರಾಮ ಅಂತ ಹೆಸರು. ಅಂದರೆ ರಾಮ ಲಕ್ಷ್ಮಣ ಸೀತೆಯರು ಬಂದು ಇಲ್ಲಿ ಹೋಗಿದ್ದಾರೆ ಎನ್ನೋ ಇದು. ಸೀತಾ ರಾಮ ಲಕ್ಷ್ಮಣರು ಬಂದು ಹೋಗಿದ್ದಾರೆ ಎಂಬ ನಂಬಿಕೆ ಇದೆ ಇಲ್ಲಿ. ಹಾಗಾಗಿ ಚುಂಚನಕಟ್ಟೆ ಜಲಪಾತ ನೋಡಿ, ಕಾವೇರಿ ನದಿ ಮೈದುಂಬಿ ಬರುತ್ತಿದ್ದಾಳೆ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಎಲ್ಲ ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಗಾಯ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye.